ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.
ಮಂಜೇಶ್ವರ ತಾಲೂಕಿನ ಒಳ ಗ್ರಾಮಗಳಲ್ಲಿ ಬಸ್ ಸೌಲಭ್ಯಗಳ ಕೊರತೆಯಿಂದ ಜನರು ತೀವ್ರ ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದಾರೆ. ಪ್ರಸ್ತುತ ಮಂಜೇಶ್ವರ ತಾಲೂಕಿನ ಕುಂಬಳೆ ಪಂಚಾಯತ್ನಲ್ಲಿ ಮಾತ್ರ ಗ್ರಾಮ ವಂಡಿ ಯೋಜನೆ ಅಳವಡಿಸಲಾಗಿದೆ. ಇದೇ ಮಾದರಿಯನ್ನು ಮಂಜೇಶ್ವರದಲ್ಲಿ ಅಳವಡಿಸಿದರೆ ಸ್ಥಳೀಯರ ಪ್ರಯಾಣದ ಕಷ್ಟವನ್ನು ಪರಿಹರಿಸಬಹುದೆಂಬ ಸ್ಥಳೀಯರ ಹೇಳಿಕೆ. ಮಂಜೇಶ್ವರ, ವರ್ಕಾಡಿ, ಪೈವಳಿಕೆ, ಮೀಂಜ, ಪುತ್ತಿಗೆ ಪಂಚಾಯತ್ಗಳ ಒಳನಾಡಿನ ಪ್ರದೇಶಗಳ ವಿದ್ಯಾರ್ಥಿಗಳು ಮತ್ತು ಸರ್ಕಾರಿ ಹಾಗೂ ಖಾಸಗಿ ಸಂಸ್ಥೆಗಳಲ್ಲಿ ಉದ್ಯೋಗದಲ್ಲಿರುವವರು ಬಸ್ ಸೌಲಭ್ಯಗಳ ಕೊರತೆಯಿಂದ ತೊಂದರೆಗೊಳಗಾಗಿದ್ದಾರೆ. ವರ್ಕಾಡಿ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಕರ್ನಾಟಕ ಕೇರಳ ಗಡಿಯಲ್ಲಿ ಯಾತ್ರಾ ಸಮಸ್ಯೆಯನ್ನು ವರ್ಷಗಳಿಂದ ಎದುರಿಸುತ್ತಿರುವ ಪ್ರಮುಖ ಪ್ರದೇಶವಾಗಿದೆ. ಬಾಕ್ರಬೈಲ್ ಮತ್ತು ಪಾತೂರು ಮಲೆನಾಡು ಪ್ರದೇಶಗಳಲ್ಲಿ ಉತ್ತಮ ರಸ್ತೆಗಳಿದ್ದರೂ ಬಸ್ ಸೌಲಭ್ಯಗಳ ಕೊರತೆ ಇದೆ. ಹೊಸಂಗಡಿಗೆ ಹತ್ತೊಂಬತ್ತು ಕಿಲೋಮೀಟರ್ ದೂರವಿರುವ ಈ ಮಾರ್ಗದಲ್ಲಿ ಬಸ್ ಸೇವೆಗಳು ಬಹಳ ವಿರಳವಾಗಿದೆ. ಬಿಸಿ ರೋಡ್ ರಸ್ತೆ, ಬಾಕ್ರಬೈಲ್ ವರ್ಕಾಡಿ ಹೊಸಂಗಡಿ ರೂಟಿನಲ್ಲಿ ಬಸ್ ಮಾರ್ಗವಿದ್ದರೂ ಬಸ್ಸುಗಳು ಸೇವೆ ಲಭ್ಯವಿಲ್ಲ. ಕೇರಳ ಕರ್ನಾಟಕ ಗಡಿಯಲ್ಲಿ ಇರುವ ಈ ಗ್ರಾಮಗಳಿಗೆ ಕರ್ನಾಟಕ ಕೆಎಸ್ಆರ್ಟಿಸಿಯಿಂದ ಬಸ್ ಸೌಲಭ್ಯ ಸಿಗುತ್ತಿಲ್ಲವೆಂದು ಊರವರು ಹೇಳುತ್ತಿದ್ದಾರೆ. ನಂದಾರಪದವು ಸುಂಕದಕಟ್ಟೆ ಕಾಸರಗೋಡು ಮಾರ್ಗದಲ್ಲಿ ಬಸ್ ಸೇವೆ ನೀಡುವಂತೆ ಜನಪ್ರತಿನಿಧಿಗಳು ಮತ್ತು ಸಂಘಟನೆಗಳು ಕೇರಳ ಮತ್ತು ಕರ್ನಾಟಕ ಸರ್ಕಾರದ ದಕ್ಷಿಣ ಇಲಾಖೆಗೆ ಮನವಿ ಸಲ್ಲಿಸಿದ್ದರೂ ಈ ಮಾರ್ಗವನ್ನು ಬಸ್ ಸೇವೆಗಳಿಗೆ ಒದಗಿಸಲು ಈವರೆಗೂ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಪೈವಳಿಕೆ ಚೇವಾರು ಪೆರ್ಮುದ್ದೆ ಮಾರ್ಗದಲ್ಲೂ ಬಸ್ ಸೌಲಭ್ಯವಿಲ್ಲದಿರುವುದು ಸ್ಥಳೀಯರಿಗೆ ದೊಡ್ಡ ಸಮಸ್ಯೆಯಾಗಿಯೇ ಉಳಿದಿದೆ.
കാര്യമില്ലല്ലോ, നമ്മളെ ഉൾപ്രദേശത്തൊക്കെയല്ലേ മെയിനായിട്ട് വേണ്ടത് ബസ്സും സൗകര്യമല്ലോ. ഹൈവേ റോഡിലാകുമ്പോൾ ആൾക്കാരുടെ അടുത്ത് ഓരോരാളുടെ അടുത്തും വണ്ടി ഉണ്ടാവും സ്വന്തമായിട്ട്. അപ്പോൾ ഉൾപ്രദേശം ചെല്ലുമ്പോൾ നമ്മളെ മഞ്ചേശ്വരം ഉള്ളിലെ പോകുന്നത് അവിടെ എല്ലാ സർക്കാർ, അതായത് ഗവൺമെൻറ് സ്ഥാപനങ്ങളെല്ലാം ഉള്ള സ്ഥലം. ആ ഭാഗത്തേക്ക് അത്യാവശ്യമായിട്ട് ബസ്സെല്ലാം വേണം. ബസ് ഒരു മണിക്കൂർ രണ്ട് മണിക്കൂർ കാത്തെങ്കിൽ ചില സമയത്ത് ബസ്സില്ല. അതുപോലെ മച്ചമ്പാടി, പാവൂർ, അതേപോലെ പാവൂർന്ന് മീത്തേക്ക് നമ്മളെ കോളിയൂർ പോകുന്ന ആ ഭാഗത്തേക്ക് ബസ്സില്ല. ആ ഭാഗത്തെ ആൾക്കാർക്കെല്ലാം ഭയങ്കര ബുദ്ധിമുട്ട്.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.